Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಇವತ್ತು ಏನು ಸ್ಪೆಷಲ್ ಅಂದರೆ ಶ್ರೀರಾಮ ನವಮಿ. ಸೊ ವೀರುಗೆ ರಾಮನ್ ವೇಷ ಹಾಕಿದ್ದೀನಿ. ಒಂದು ಅವ್ನು 9 months 10 months ಇರುವಾಗೂ ಕೂಡ ಹಾಕಿದ್ದೆ. ಬಟ್ ಅವಾಗ ನೋಡಿ ಸಖತ್ ಖುಷಿಯಾಗ್ಬಿಟ್ಟಿತ್ತು. ಆ್ಯಂಡ್ ಅವ್ನ ರೀಲ್ಸ್ ಅಂತೂ ಯಾವಾಗಲೂ ನೋಡ್ತಾ ಇದ್ದೆ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅನ್ನಿಸ್ತಾ ಇತ್ತು. ಸೊ ಅದೇ ಬಟ್ಟೆ ಇತ್ತು ಆಯಿತಾ, ಇವತ್ತಿನ ದಿನ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೆ. ಸೊ ಬೆಳಗ್ಗೆಯಿಂದ ಒಂದಷ್ಟು ಕ್ಲಿಪ್ಪಿಂಗ್ಸ್, ಅವ್ನು ಬೆಳಗ್ಗೆಯಿಂದಲ್ಲ ನಿನ್ನೆಯಿಂದ, ನಿನ್ನೆ ನನ್ನ ತಮ್ಮಂದು ಬರ್ಡೇ ಇದೆ ಈ 20th. So ಅವ್ನಿಗೆ ಏನಾದ್ರು ಬಟ್ಟೆ ಕೊಡ್ಸ್ಕೊಂಬರೋಣ ಅಂದ್ಬಿಟ್ಟು ಆಚೆ ಶಾಪಿಂಗ್ ಹೋಗಿದ್ದೆ. ಆಮೇಲೆ ಒಂದಷ್ಟು ಗ್ಲಿಮ್ಸ್ ಎಲ್ಲ ತೊಗೊಂಡಿದ್ದೆ, ಬಟ್ ಇಂಟ್ರೋನೇ ಕೊಟ್ಟಿರಲಿಲ್ಲ. ಸರಿ ಆಯಿತು, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನೋಡಿ, ನಿಮಗೆ ಖಂಡಿತ ವ್ಲಾಗ್ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರಿ, ಸ್ವಾತಿ ನಿಮ್ಗೆ ಒಂದು ಪಿಂಪಲ್ಸೇ ಬರಲ್ವಾ ಏನು ಎತ್ತ ಅಂತ. ಹಂಗೆ ಕೇಳಿ ಸ್ವಲ್ಪ ದಿನಕ್ಕೆ ಒಂದು ಬಂದ್ಬಿಟ್ಟಿರ್ತದೆ ನೋಡಿ, ಹಂಗೆ ಬಂದ್ಬಿಟ್ಟಿದೆ. ಇನ್ನೂ ಕೆಂಪುಗೆ ಇಷ್ಟು ದಪ್ಪ ಆಗ್ಬಿಟ್ಟಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ನನಗೂ ಇದೆ, ಅಲ್ಲಿ ಮೂಗ್ ಮೇಲೆಲ್ಲ ನೋಡ್ಬೋದು ಮಾರ್ಕ್ ಆಗಿರ್ಬೋದು. ಈ ನನಗೆ ಜಾಸ್ತಿ ಮೂಗ್ ಮೇಲೆ ಬೇರುತ್ತೆ, ಆಮೇಲೆ ಎಲ್ಲ ಚಿಕ್ಕ ಪುಟ್ಟದೆಲ್ಲ ಇರುತ್ತೆ. ಬಟ್ ಆದಷ್ಟು ಚೆನ್ನಾಗೇ ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಸ್ಕಿನ್ನ. ಯಾಕಂದರೆ ನಾನು ಪ್ರೆಗ್ನೆಂಟ್ ಆಗಿ ಅದು ಮುಖದ ಮೇಲೆ 2 ಮಾರ್ಕ್ ಇಲ್ಲೊಂದು ಇಲ್ಲೊಂದು ಆದಾಗಿಂದ ಒಂಥರ ನನಗೆ ಚೆನ್ನಾಗಿ ನೋಡ್ಕೋಬೇಕು ಫೇಸ್ನ ಅಂತ. ಆ್ಯಂಡ್ ನಾನು ತುಂಬ ಪ್ರಾಡಕ್ಟ್ಸ್ ಟ್ರೈ ಮಾಡ್ತಾ ಇರ್ತೀನಿ, ನಿಮಗೂ ಗೊತ್ತಿರ್ಬೋದು. ಬಟ್ ಒಂದೊಂದು ವರ್ಕ್ ಆಗುತ್ತೆ, ಒಂದೊಂದು ವರ್ಕ್ ಆಗಲ್ಲ. ಒಂದೊಂದು ಏನಂದರೆ ಇವಾಗ ಯಾವುದೇ ಪ್ರಾಡಕ್ಟ್ ನಿಮಗೆ ಇವತ್ತು ಅಪ್ಲೈ ಮಾಡಿ ನಾಳೆಗೆ ವರ್ಕ್ ಆಗಿಬಿಡಲ್ಲ. ಅಟ್ಲೀಸ್ಟ್ ಒಂದು 3 ವಾರ ಅದನ್ನು ನೀವು ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಯೂಸ್ ಮಾಡಬೇಕು, ಆವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದೊಂದು ಪ್ರಾಡಕ್ಟ್ ಅಂತೂ ರಿಸಲ್ಟು ಸಿಗಲ್ಲ. ಬಟ್ ನನಗೆ the best result ಕೊಟ್ಟಿದ್ದು ಅಂದರೆ ಅದು CureSkin products. ಯಾಕಂದರೆ ಎಲ್ಲ ಪ್ರಾಡಕ್ಟ್ಸ್ ನನಗೆ ಸ್ಕಿನ್ ಟೈಪ್ನ ನೋಡಿ ಅವರು ಕಸ್ಟಮೈಸ್ ಮಾಡಿ ಕೊಟ್ಟಿರೋದು. ಸೊ ಹಾಗಾಗಿ ಫೇಸ್ ವಾಶ್ ಆಗಿರ್ಬೋದು, ಸನ್ಸ್ಕ್ರೀನ್ ಆಗಿರ್ಬೋದು, ಆಮೇಲೆ ಏನಂದರೆ ಇದು ಗ್ಲೋ ಕ್ರೀಮ್ ಅಂತ ಒಂದು, ಅಂದರೆ ತುಂಬ ಡ್ರೈ ಅನಿಸುತ್ತೆ ಸ್ಕಿನ್ ಅಂದಾಗ ಅದಕ್ಕೆ ಯೂಸ್ ಮಾಡೋಕ್ಕೆ ಆ ಥರ ನೋಡಿ. ಆಮೇಲೆ ಇಲ್ಲಿ ನೋಡಿ ಈ ಥರ ಏನಾದ್ರು ಯಾವಾಗಾದ್ರೂ ಪಿಂಪಲ್ಸ್ ಬಂದರೆ ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಆಯಿಂಟ್ಮೆಂಟ್ ಆಗಿರ್ಬೋದು, ಈ ಥರ ನನ್ನ ಸ್ಕಿನ್ಗೆ ನೋಡಿ ಅವರು ರೆಕಮೆಂಡ್ ಮಾಡಿದರು. ಸೊ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ರಾತ್ರಿ ಹೊತ್ತು ಹಚ್ಚಿ ಮಲ್ಕೊತೀನಿ. ಆ್ಯಂಡ್ ನಿಮ್ಗೆ ಇವಾಗ ತೋರಿಸ್ತೀನಿ ಅದು ಯಾವ ಥರ ನೋಡಿ, ಎಷ್ಟು ಅಮುಕ್ಬಿಟ್ಟು ಎಷ್ಟು ಖಾಲಿ ಮಾಡಿಬಿಟ್ಟಿದ್ದೀನಿ ಅಂತ. ಒಂದು ಸ್ವಲ್ಪನೇ ಸಾಕು, ಇಷ್ಟೇ ಇರೋದು ಒಂದೇ ಪಿಂಪಲ್ ಅಲ್ವಾ. ಆ ಪಿಂಪಲ್ ಹತ್ರ ಮಾತ್ರ ಒಂಚೂರು ಹೀಗೆ ಹಚ್ಚಿ ಹಾಗೆ ಬಿಟ್ಬಿಟ್ಟು ಮಲ್ಕೊಂಡ್ರೆ ಆಯಿತು. ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಬೆಳಗ್ಗೆ ಹೊತ್ತು ಅಷ್ಟೇ ಮೇಕಪ್ ಏನೂ ಮಾಡಲ್ಲ, ಮನೇಲೇ ಇರ್ತೀನಿ ಅಂದರೆ ಬೆಳಗ್ಗೆ ಒಂದು ಸತಿ, ಆಮೇಲೆ ರಾತ್ರಿ ಮಲ್ಕೊಳ್ಳುವಾಗ ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡಿ ಈ ಥರ ಬಿಡ್ತೀನಿ. ಎಲ್ಲಾರು ಮಾರ್ಕ್ಸ್ ಇದ್ದಾಗ ಇಲ್ಲಿ ನೋಡಿ, ಇಲ್ಲಿ ಮೂಗ್ ಮೇಲೆ ಒಂಚೂರು ಮಾರ್ಕ್ ಇದೆ, ಅಲ್ಲಿ ಎಲ್ಲಿ ನಿಮಗೆ ಪಿಂಪಲ್ಸ್ ಆಗಿದೆ ಮಾರ್ಕ್ ಇದೆ ಅನಿಸುತ್ತೆ ಅಲ್ಲಿ ಈ ಕ್ರೀಮ್ನ ಯೂಸ್ ಮಾಡ್ಬೋದು. ನಮಗೆ ಸಖತ್ ವರ್ಕ್ ಆಗಿದೆ ಆಯಿತಾ, ತುಂಬ ಗ್ಲೋಯಿಂಗ್ ಅನಿಸುತ್ತೆ ಇವ್ರು ಕೊಟ್ಟಿರೋ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ್ರೆ. ಆ್ಯಂಡ್ ತುಂಬ ಸಖತ್ತಾಗಿ ವರ್ಕ್ ಆಗಿದೆ CureSkin products. So ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ಯಾಕಂದರೆ ಇವರು ಫಾಲೋ ಅಪ್ ಮಾಡ್ತಾರೆ. ಇವಾಗ ನನಗೆ ಈ ಥರ ಏನಂದರೆ ಫಸ್ಟು ನೀವು ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ನಿಮ್ಮ ಫೇಸ್ ಅನಾಲಿಸಿಸ್ನ ಅವ್ರಿಗೆ ಕಳಿಸ್ಬೇಕಾಯ್ತಾ. ಕಳಿಸಿದಾಗ ಅವರು ಚೆಕ್ ಮಾಡ್ತಾರೆ ಏನು ಪ್ರಾಬ್ಲಮ್ ಆಗಿದೆ ಏನು. ನೀವು ಕೂಡ ಟ್ರೈ ಮಾಡ್ಬೋದು. ಅಂದರೆ ನಾನು ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳ್ಬೋದು, ಇಲ್ಲ ಪ್ರೆಗ್ನೆಂಟ್ ಆಗಿದ್ರೆ ನಾನು ಪ್ರೆಗ್ನೆಂಟ್ ಅಂತ ಹೇಳ್ಬೋದು, ಇಲ್ಲ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಹೇಳ್ಬೋದು. ಬರೀ ಮುಖ ಅಲ್ಲ, ಹೇರ್ ಆಗಿರ್ಬೋದು, ನಿಮ್ಮ ಬಾಡಿ ಏನೇ ನಿಮಗೆ ಇದ್ರೂ ನೀವು ಅವ್ರ ಹತ್ರ ಶೇರ್ ಮಾಡ್ಕೋಬೋದು. ಅವ್ರು ಅದ್ರ ಮೇಲೆ ಕಸ್ಟಮೈಸ್ಡ್ ಮಾಡಿ ನಿಮಗೆ ನಿಮ್ಮ ಪರ್ಸ್ನಲೈಸ್ಡ್ ಡರ್ಮಟಾಲಜಿಸ್ಟ್ ಏನಿರ್ತಾರೆ ಅವರು ಚೆಕ್ ಮಾಡಿ ನಿಮಗೆ ಪ್ರಾಡಕ್ಟ್ಸ್ನ ಕೊಡ್ತಾರೆ ಆಯಿತಾ. ಸೊ ಅದನ್ನು ಯೂಸ್ ಮಾಡಿದಾಗ ಏನಾಗುತ್ತೆ, ರಿಸಲ್ಟ್ ಜಾಸ್ತಿ ಸಿಗುತ್ತೆ. ನೀವು ಸುಮ್ಮನೆ ಎಲ್ಲರಿಗೂ ಇರೋ ಪ್ರಾಡಕ್ಟ್ನ ಯೂಸ್ ಮಾಡೋದಕ್ಕಿಂತ ಈ ಥರ ಪರ್ಸ್ನಲೈಸ್ಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದಾಗ ರಿಸಲ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಅದು ಹೇಳೋದು. ಆ್ಯಂಡ್ ಮೊನ್ನೆ ಕೂಡ ಅಷ್ಟೇ ಈ ಥರ ಪಿಂಪಲ್ಸ್ ಆಗಿತ್ತು ಅಂದ್ಬಿಟ್ಟು ಹೊಸ್ದಾಗಿ ಒಂದು ಸ್ಕಿನ್ ಅನಾಲಿಸಿಸ್ ತೊಗೊಂಡು ಕಳಿಸ್ದೆ, ಈ ಥರ ಆಗಿದೆ ಅಂತ ನಾನು ಅವ್ರ ಜೊತೆ ಚಾಟ್ ಮಾಡಿದೆ. 24x7 ನಿಮ್ಗೆ ಯಾವಾಗ ಕಂಫರ್ಟಬಲ್ ಮನೇಲೇ ಕೂತ್ಕೊಂಡು ನೀವು ಕನ್ಸಲ್ಟ್ ಮಾಡ್ಬೋದು. ಆ್ಯಂಡ್ ಅವರು ನನಗೆ ಈ ಕ್ರೀಮ್ನ ಹಚ್ಚಿ, ಹೆಂಗಿದ್ರು ನಿಮ್ಮ ಹತ್ರ ಕಿಟ್ಟಲ್ಲಿದೆ, ಇದನ್ನೇ ಹಚ್ಚಿ ನೋಡಿ ಹೋಗುತ್ತೆ ಆರಾಮ್ಸೆ ಅಂದರು. ಹಚ್ಚಿದೆ, 2 ದಿನಕ್ಕೆ ಈ ಥರ ಕಮ್ಮಿ ಆಗ್ಬಿಟ್ಟಿದೆ. ಇನ್ನೆರಡು ದಿವಸದಲ್ಲಿ ಇದು ಮಾಯ ಆಗ್ಬಿಟ್ಟಿರುತ್ತೆ, ನೀವೇ ವ್ಲಾಗಲ್ಲಿ ನೋಡ್ಬೋದು. ಸೊ ಈ ಥರ ನಾನು ಮಾಡೋದು. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ಯಾಕಂದರೆ ಈ ಕಿಟ್ ಕೂಡ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ಅದ್ರ ಮೇಲೆ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ 100 ಸಬ್ಸ್ಕ್ರೈಬರ್ ಫಸ್ಟ್ ಹೋಗಿ ಈ ಕಿಟ್ನ ಬೈ ಮಾಡ್ತಾರೆ ನೋಡಿ, ಅವ್ರಿಗೆ 300 ರೂಪಾಯಿ ಕಮ್ಮಿ ಬೇರೆ ಸಿಗುತ್ತೆ. ಸೊ ನೀವು ಆರಾಮ್ಸೆ ತೊಗೊಬೋದು, ವರ್ತು. ನಿಮಗೆ ಮತ್ತೆ ಮತ್ತೆ ಅವರು ಫಾಲೋ ಅಪ್ ಮಾಡ್ತಾ ಇರ್ತಾರೆ ಏನು ಎತ್ತ. ಆಮೇಲೆ ನಿಮಗೆ ಏನಾದ್ರು ಡಯಟಲ್ಲಿ ಏನಾದರೂ ಆಗ್ತಾಯಿದೆಯಾ, ಇವಾಗ ಏನಕ್ಕೆ ಈ ಥರ ಪಿಂಪಲ್ಸ್ ಆಗುತ್ತೆ ಅಂದರೆ, ಒಂದು ಒಬ್ರೊಬ್ರಿಗೆ ಪೀರಿಯಡ್ಸ್ ಟೈಮಲ್ಲಿ ಆಗುತ್ತೆ, ಒಬ್ರೊಬ್ರಿಗೆ ಒಳಗಡೆ ಏನಾದ್ರು ಹಾರ್ಮೋನ್ ಚೇಂಜಸ್ ಆದಾಗ ಅದಕ್ಕಾಗುತ್ತೆ. ಒಂದೊಂದ್ಸತಿ ಒಳಗಡೆ ಡಯಟ್ ನಮ್ಮ ಒಳಗೇನೆ ಏನಂತೀರ ಉಲ್ಟಾ ಪಲ್ಟಾ ಆದ್ರೂ ಮೇಲ್ಗಡೆ ತೋರಿಸುತ್ತೆ ಅಷ್ಟೇ. ಈ ಥರ ಎಲ್ಲ ಪಲ್ಯೂಷನ್ನಿಂದ ಆಗಿರ್ಬೋದು, ತುಂಬ ರೀಸನ್ಸಿಂದ ಈ ಥರ ನಿಮಗೆ ಆಗುತ್ತೆ. ಅದನ್ನು ನೀವು ಡಾಕ್ಟ್ರ್ ಹತ್ರ ಕೇಳಿ ಏನು ಅಂತ ತೋರಿಸಿ ಅದಕ್ಕೆ ನೀವು ಪ್ರಾಡಕ್ಟ್ಸ್ನ ತೊಗೊಂಡು ಯೂಸ್ ಮಾಡ್ಬೋದು. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದೇನು ಫಸ್ಟ್ ಟೈಮ್ ಹೇಳ್ತಾ ಇಲ್ಲ, ನಾನು ಆಲ್ಮೋಸ್ಟ್ 2 ವರ್ಷದಿಂದ ನಿಮ್ಗೆ ಹೇಳ್ತಾ ಇದ್ದೀನಿ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಬೈ ಮಾಡಿ ಅಂತ. ಸೊ ಇನ್ನೂ ಯಾರು ಟ್ರೈ ಮಾಡಿಲ್ಲ, ಮಾಡ್ದಾ ಬೇಡವಾ ಅಂತ ಯೋಚನೆ ಮಾಡೋ ಸ್ವಲ್ಪ ಜನ ಇರ್ತೀರ. ಸೊ ಅಂಥವ್ರಿಗೆ ಒನ್ ಟ್ರೈ ಕೊಡಿ, ನಿಮಗೆ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಹೇಳೋದೇನೆಂದರೆ, ಇವತ್ತು ತೊಗೊಬಿಟ್ಟು 3 ದಿನ ಹಚ್ಬಿಟ್ಟು 4ನೇ ದಿನಕ್ಕೆ ನಂಗೆ ವರ್ಕ್ ಆಗ್ತಾಯಿಲ್ಲ ಅಂತ ಅನ್ಬೇಡಿ. ನಾನು ನೋಡಿ 2 ವರ್ಷದಿಂದ ಯೂಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನೀವು ಹಂಗೆ ರೆಗ್ಯುಲರಾಗಿ ಯೂಸ್ ಮಾಡಬೇಕು. ನಿಮ್ಗೆ ಏನೇ ಆಗ್ತಾಯಿಲ್ಲ, ವರ್ಕ್ ಆಗ್ತಾಯಿಲ್ಲ, ಏನೇ ಈ ಪ್ರಾಡಕ್ಟ್ ಸೆಟ್ ಆಗ್ತಾಯಿಲ್ಲ ಅಂದರೆ ನೀವು ಡಾಕ್ಟ್ರ್ ಹತ್ರನೇ, ಅಂದರೆ ಡರ್ಮಟಾಲಜಿಸ್ಟ್ ಇರ್ತಾರಲ್ಲ ನಿಮ್ಮ ಡಾಕ್ಟರ್, ಅವ್ರ ಹತ್ರನೇ ಚಾಟ್ ಮಾಡಿ ಕೇಳಿ ಆಯಿತಾ. ಅವ್ರು ಅವಾಗ ಇನ್ನೂ ನಮಗೆ ಹೇಳ್ತಾರೆ. ಆ್ಯಂಡ್ ಡಯಟ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಈ ಸಮ್ಮರಲ್ಲಿ ಜಾಸ್ತಿ ನೀರು ಕುಡಿಯೋದಾಗಿರ್ಬೋದು, ಈ ಥರದ್ದೆಲ್ಲ ಚೇಂಜ್ ಮಾಡ್ಕೊಂಡಾಗ ತುಂಬಾ ಒಳ್ಳೆಯದು. ಸೊ ಈ ಪ್ರಾಡಕ್ಟು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆ್ಯಂಡ್ ಕೂಪನ್ ಕೋಡ್ ಕೂಡ ಅಷ್ಟೇ. ಆ್ಯಂಡ್ ಅದಲ್ಲದೆ ಕಮೆಂಟ್ಸ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿ ಬೈ ಮಾಡಿ ಆಯಿತಾ. ಸೊ ನಿನ್ನೆ ಆಮೇಲೆ ಬೆಳಗ್ಗೆ ಎಲ್ಲ ತೊಗೊಂಡಿರೋ ವ್ಲಾಗ್ನ ಹಾಕ್ತೀನಿ, ಈಗ ನೋಡಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡು.
ಬಾಯಿಲೆ ಇರೋ, ಊಟ ತಿನ್ ಬಾ.
ಅವ್ನು ನೋಡ್ರಿ ಎಲ್ಲೋಗೋಸ್ಕೋತಾನೆ.
ಬಾ, ಊಟ ತಿನ್ ಬಾ.
ನೋಡು.
ಬೆಳಗ್ಗೆನೇ ಆಚೆ ಹೋಗಿದ್ವಿ, ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಇವಾಗ ಊಟ ಮಾಡಿಸ್ತಾ ಇದ್ದೀನಿ ಅವನಿಗೆ. ತುಪ್ಪನ ಇನ್ನೊಂದಷ್ಟು ಐಟಮ್ ತಂದ್ವಿ. ಬಾಬಿ ತೋರಿಸಿದ್ದು ನಿಮಿಷ. ಏ, ನಿನ್ನ ಫೇವ್ರೇಟ್ ತೋರಿಸು, ಲೈಟ್ ಹಾಕ್ತೀನಿ.
ನಂದೇ ಫೇವ್ರೇಟ್.
ಅಲ್ಲಿ ತೊಗೊಂಡಲ್ಲಪ್ಪ.
ಅದ ವಾಪಸ್ ಕಾಯಿ.
ಮೈಲಿ ಚಿನಿ ಬಾ ತೋರ್ಸು. ಇದಕ್ಕೆ ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿ.
ಜಿಲೇಬಿ, ಕಾಡು ಹುಣಸೆಹಣ್ಣು. ಹಾಂ,
ಇವನು ಸುನಿ ಮಾತ್ರ ಅದೇನೋ ವಾಪಿಚ್ಕಾಯಿ ವಾಪಿಚ್ಕಾಯಿ ಅಂತಾನೆ. ಮೊನ್ನೆ ನಮ್ಮ ಅಮ್ಮ ಮನೆಯಿಂದ ಬರ್ತಾಯಿದ್ದೆ, ಅಲ್ಲಿ ಯಾರೋ ಕೀಳ್ತಾ ಇದ್ರು ರೋಡ್ ಸೈಡಲ್ಲಿ ಮರದಲ್ಲಿ.
ನಾವು ವಾಪಸ್ ಕಾಯಿ. ವೀರು,
ಏನದು ಅಂತ ನೋಡಿದೆ, ಇದು ನಿಮ್ಗೆ ಇಷ್ಟ ಅಲ್ವಾ ಅಂತ ಅವ್ರನ್ನ ಕೇಳಿದೆ, ಒಂದೆರಡು ಕೊಡಿ ಅಂತ. ಎರಡು ಕೊಟ್ಟರು, ತಂದು ಕೊಟ್ಟೆ ತಾನೆ. ಹೆಂಗಿತ್ತು ಅದು?
ಅದು ಸ್ವಲ್ಪ ಕಾಯಿ ಇತ್ತು, ಇದು ಹಣ್ಣಿದೆ.
ಇದೆಷ್ಟು? ಕಾಲು ಕೆಜಿ 120 ರೂಪಾಯಿ ಅಂತ ಈ ಕವರಲ್ಲಿ ಇಷ್ಟು.
120 ರೂಪಾಯಿ. ಹ್ಞೂ, ನಾವು ಇದು ಅವಾಗ ಕಿತ್ಬಿಟ್ಟು ನಾವೇ ಮಾರ್ತಾ ಇದ್ವಿ.
ಚಿಕ್ಕ ವಯಸ್ಸಲ್ಲ.
ಚಾರಕ್ಕೇನು ಮರ ಇಲ್ಲ,
ಹಾಂ,
ನಮ್ಮ ಮನೆಯಿಂದ ಇತ್ತು.
ಏನೇನು ತಂದಿದ್ದೀವಿ ತರಕಾರಿ ಅಂದರೆ ಸುಮ್ಮನೆ ಇವತ್ತು ಸ್ವಲ್ಪ ಇದು ಪೂಜೆಗೆ ಹೂವು, ಬಾಳೆಹಣ್ಣು. ವೀಳ್ಯದೆಲೆ ಸಿಗಲಿಲ್ಲ ಗೊತ್ತಾ, ಎಷ್ಟು ಕಡೆ ಹುಡುಕ್ತೆ ವೀಳ್ಯದೆಲೆ ಸಿಗಲಿಲ್ಲ. ವೀರುಗೆ ತಿನ್ಸೋಣ ಎಪಿಗೆ. ಇನ್ನು ಮಿಲ್ಕಿ ಮಿಸ್ಟು ಯೋಗರ್ಟ್ ಅಂತ ತಂದಿದ್ದೀನಿ. ಕರ್ಬೂಜಣ್ಣು, ಮಾವಿನಕಾಯಿ, ಸೌತೆಕಾಯಿ, ಆಮೇಲೆ ಕಾರ್ನ್, ಆಮೇಲೆ ದಾಳಿಂಬೆ.
ಸುಮ್ಮನೆ ಇರೋ, ಎಳಿಬೇಡ.
ಇದನ್ನು ಬಿಟ್ಬಿಡು.
ಬೆಲ್ಲ ಬೆಲ್ಲ ಮಂಡ್ಯದ ಬೆಲ್ಲ.
ಮಂಡ್ಯದ ಅದೇನು ಬೇಬಿ?
ಅದು ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ. ಬೇಬಿ ನಿನ್ನ ಮಗ ಇತ್ತನ್ ತಿಂದವನಲ್ಲ, ಅದು ತೋರಿಸು.
ಗೂಸ್ಬೆ ಎಲ್ಲಿ
ನೆಲ್ಲಿಕಾಯಿ ಎಷ್ಟು ತಿಂದವನ? ಇಷ್ಟು ನೆಲ್ಲಿಕಾಯಿ ತಿಂದವನ.
ವೀರು ಬೇಡ ವೀರು ತಿಂತವನು ತೋರಿಸ್ಬಿಟ್ಟೆ ಆಮೇಲೆ ಅಷ್ಟೇ.
ಊಟ ಮಾಡ್ತಾನೆ ಸುಮ್ಮನೆ. ಜೀಡಿಯವ ಏ ಏ ಸೌಂಡ ಏ ಸೌಂಡ. ಇವತ್ತು ರಾಮನ್ ಬಟ್ಟೆ ಹಾಕ್ತೀನಿ. ಹೋದ್ ಸತಿ ತಂದಿದ್ದು ಹಂಗೆ ಐತೆ. ನೋ ಕೂಕು ಹಿಂಸೆ ಏನು ಕೊಡಂಗಿಲ್ಲ ನೀನು. ಆ ಚಪ್ಪಲಿ ಎತ್ತು ಬೇಬಿ. ಅವ್ನು ನಿನ್ನೆ ತಂದಾಗಿಂದ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರೋದು ನೋಡು.
ನೀನು ಇಟ್ಟಿರೋದು
ತಗೋ ಮಂಗ್ನಿ. ಹಾಂ
ಅವನೊಂದು ಶೂದು ಏನಾದ್ರು ಇದು ಮಾಡು.
ಬಾ ಹೋಗೋಣ, ಚಪ್ಪಲಿ ಹಾಕೊಂಡು ಹೋಗೋಣ ಬಾ. ಹಾಂ ನಡಿ, ಹಾಂ ನಡಿ.
ಸಾಕ್ಸ್ ಅಲ್ಲಿ ಕಂಟೈನರ್ಗಳಿದೆ ಗೊತ್ತಾ, ಅದ್ರಲ್ಲಿ ಹಾಕ್ಬಿಟ್ಟು ಅಲ್ಲಿ ಇಡು ಶೂಗಳನ್ನ
ಹಾಂ ಏನ ಏನಕ್ಕೆ?
ಸಪ್ರೇಟಾಗಿ ಒಂದು ಮನೆಲ್ಲ ಈಚೆ ಕಡೆಲ್ಲ ಹಾಕೋ ಒಂದಿಲ್ಲ.
ಹಾಂ ಮ್ಯಾಮ್ ಹಂಗೆ ಒಂಚೂರು ಹಾಲು, ಮೊಸರು, ದ್ರಾಕ್ಷಿ ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಅಷ್ಟೇ. ತರಕಾರಿ, ಕ್ಯಾರೆಟ್, ಬೀನ್ಸ್ ಅದೆಲ್ಲ ಮನೇಲೇ ಇತ್ತು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಹಿಂಗೆ ಎತ್ಕೋತ ನೋಡು ಅವಿ, ಎತ್ಕೋದು ಯೋಗಟು.
ಕೊಡ ಇಲ್ಲಿ, ಇಲ್ಲಿ ನಿನಗೇನೆ ತಂದಿರೋದು, ಆಮೇಲೆ ತಿನ್ನಿ ಅಂತ ಊಟ ಮಾಡ್ತೀವಿ.
ಹಾಂ ಇಡಿ, ಹಾಂ ಮಾಡು. Please please please.
ಏನು ಬೇಕು? ಏನು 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 ಏನದು? ಕೈ ಹಿಂಗೆ ಹಿಂಗೆ ಬೇಡ, ನಾನು ಕೊಡ್ತೀನಿ. ಜೀ ಬೇಕು, ನಾನೇ ಕೊಡ್ತೀನಿ. ನೀನು ಸ್ವಿಚ್ಚು ಅದು ಮಾಡ್ತೀಯ ಅಂತಾನೆ ಅಲ್ಲೆಲ್ಲ ಇದಾಕಿರೋದು. ಬಾ, ನಡಿ ಬಾ. ನೋಡ್ತೀಯಾ?
ಹ್ಞೂ.
ಕೂಕುನು ತಿಂತಾಳೆ. ಹಾಂ.
ಹ್ಞೂ.
ಅತ್ತೆ ಅತ್ತೆ, ಹಾಂ ಮಾಡೆ.
ತುಪ್ಪ ಹಾಕಿದ್ಯಾ?
ಹ್ಞೂ, ವೀರು ತಿನ್ನಿಸ್ತಾ ಇದ್ದೀನಿ ಅಂತ ಹೊಟ್ಟೆ ಕಿಚ್ಕೆ ತಿಂತಾರೆ. ಅವ್ನು ನೋಡಿ ನಗ್ತವನೆ.
ನಿಮ್ಮ ಅಮ್ಮನ ಫೋನ್ ತೊಗೊಂಡೋಗಾಕ.
ಇದನ್ನೇ ಹೇಳ್ಕೊಡು ನೀನು.
ಬಾಕ್ಲಾಕನ್ ಬಾ.
ತಿನ್ಕೊಬರೆ ನೀನು. ತಿನ್ಬಿಟ್ಟು ಅವನು ಕೈ ತೊಳ್ಕೊಂಡು ಅವನು ತಿನ್ಸ್ಕೊ.
ಬಾಕ್ಲಾಕನ್ ಬಾ. ಬಾಕ್ಲಾಕ್ತೀನಿ, ಬಾಯ್ ಬಾಯ್.
ಬಾ.
ಬಾ ಮತ್ತೆ.
ತಗೋ.
ಬಾ. ಬಾಕ್ಲಾಕ್ಬೇಕಾ? ಹಾಕ್ತೀನಿ ಬಿಡು.
ಆನೆ.
ತಿಂತಲ್ವ ಅವನು?
ಜಾಸ್ತಿ ಹಾಕೊಟ್ಟಿ. ಆನೆ ಎದೆ. ಆನೆ ಎತ್ತೆ. ಏಯ್, ಸುಮ್ಮನೆ ಇರು. ಅತ್ತೆ ಅತ್ತ. ಇದಿಲ್ವಾ ಅಭಿ ಧೂಪ?
ತುಪ್ಪ ಇಲ್ಲ ಅನ್ಸುತ್ತೆ ನೋಡು. ಇಲ್ಲ.
ಇಲ್ಲ. ಬರ ಬೀರು. ಅವನ ತೋರಿಸ್ತಾ
ಹ್ಞೂ.
ವೀರು, ಮಮ್ಮಿ ಮಾಡೋಣ ಬಾ.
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 ನೀನು ಬಾ.
ಇಳಿ, ಕಡ್ಡಿ ಕೊಡ್ತೀನಿ ಬಾ.
ಎದೋಳು.
ಬಾ. ಎದು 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 ಎದು. ಅಯ್ಯೋ ಅಯ್ಯೋ ಅಯ್ಯೋ. ಹಾಂ ಹಾಂ ಹಾಂ. ವೀರೇ. ಹ್ಞೂ, ಕೊಡ್ತೀನಿ.
ಮಾಡೋಣ ಮಮ್ಮಿ, ಮಾಡೋಣ. ಕೈ ಮುಕ್ಕೊಪ್ಪ ಮಮ್ಮಿ, ಕೈ ಮುಕ್ಕೊಳಪ್ಪ. ಹೆಂಗೆ ಮುಕ್ಕೊಳ್ಳೋದು? ಬಾ. ಹ್ಞೂ, ಹಾಂ, ಹಿಡ್ಕೊ.
ಈ ಸೋಫಾ ಒಂದು ಅಡ್ಡ ಆಗೋಯ್ತಲ್ಲ ಪೂಜೆ ಮಾಡೋಕ್ಕೆ.
ಬಿಡು, ನಾನು ಮಾಡ್ಕೊಡ್ತೀನಿ. ಬಂದೆ.
ಅಳಬಾರ್ದು, ಅಳಬಾರ್ದು. ಬರುತ್ತೆ ತಾಳು, ಬರುತ್ತೆ, ಎಲ್ಲೂ ಹೋಗಲ್ಲ, ಬರುತ್ತೆ.
ಇರು, ನಾನು ಕೊಡ್ತೀನಿ.
ಸಾಕು ಸಾಕು.
ಸಾಕು, ಅದು ಚುಟ್ಟುತ್ತೆ ಮಮ್ಮಿ. ಹ್ಞೂ, ತಗೋ. ಹ್ಞೂ, ತಗೋ. ಅದು ಸೌತೆಕಾಯಿ.
ಮಂಡ್ಯ ಬೆಲ್ಲ ಹಾಕ್ಬಿಟ್ಟು ಪಾನಕ.
ನಾನು ಮಾಡಿರೋದು. ಹಾಂ, ಕರ್ಬೂಜಂದು. ಆಮೇಲೆ ಕೋಸಂಬರಿ, ಇದು ಮಜ್ಜಿಗೆ, ಮಸಾಲ ಮಜ್ಜಿಗೆ ಮಾಡಿದ್ದೀನಿ.
ಮಜ್ಜಿಗೆ.
ವೀರ್ಗೆ ಏನೋ ಬೇಕಂತ.
ಕೊಡ್ತೀನಿ ತಾಳು, ಕೊಡ್ತೀನಿ.
ವೀರ್ಗೆ ಜ್ಯೂಸು ಕೊಡು ನೋಡೋಣ.
ಲೋಟ ಲೋಟ ಎತ್ಕೋ ಬಾ.
ಚಿಕ್ಕ ಲೋಟ ಎಲ್ಲಿ ಮಮ್ಮಿ ನಿಂದು? ಹಾಂ, ಇಸ್ಕೊ, ಇದಕ್ಕೆ ಇಸ್ಕೊ, ಪುಟ್ಟ ಲೋಟಕ್ಕೆ ಇಸ್ಕೊ. ಚೂರು ಹಾಕೋ ಒಂದು ಸ್ವೀಟ್ ಕುಡಿಯೋ ಡೌಟು. ನಮ್ಮನೆ ರಾಮ ಅಲ್ಲಿ ನೋಡಿ ಹೆಂಗೆ ಓಡಾಡ್ತಾ ಇದೆ ಇದು, ಕ್ಯೂಟ್ ಕ್ಯೂಟಾಗೆ. ಏನ ಏನ ಏನ?
ಕುಡಿ.
ನೀರು ಕೊಡೋಣ ಚೂರು. ಹ್ಞೂ.
ಹಿಂಗೆ ಇರೋ ತಿನ್ನೋದು.
ಹೆಂಗೆ ಬೀರು ತಿನ್ನೋದು?
ಹಮ್ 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 ಹಮ್.
ಹ್ಞೂ, ತಗೋ. ಬೇಡವಾ ಅವನಿಗೆ ಸ್ವೀಟ್? ಬೇಡ.
ಇನ್ನೊಂಚೂರು ಬೆಲ್ಲ ಹಾಕ್ಬೇಕಿತ್ತು, ಸ್ವೀಟ್ ಇಲ್ಲ.
ಏ ಸಾಕು ಬೇಬಿ.
ನೀನ್ ಕುಡ್ದು ನೋಡು.
ಹೌದಾ?
ಮೈಲ್ಡಾಗಿದೆಲ್ಲ, ಒಂಚೂರು ಹಾಕ್ಲಾ?
ಹಾಕ್ಬಿಡು. ಮಸಾಲ ಮಜ್ಜಿಗೆ ಹೆಂಗಿದೆ ನೋಡೋಣ.
ಖಾರ ಜಾಸ್ತಿ ಅನ್ಸುತ್ತೆ, ಮೆಣಸಿನ್ಕಾಯಿ ಘಾಟ್ ಹೊಡಿತಾಯಿತ್ತು.
ನಾನು ಹೊಡಿತೀನಿ ತಗೋ.
ಹ್ಮ್ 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 ಬಾ ಹೋಗೋಣ, ತಾತ ಬಂತು. ಅಜ್ಜಿ ಮನೆಗೆ ಹೋಗಿ ಬರೋಣ ಬಾ. ಬರೇ ವೀರು, ಬಾ ಬಾ ಹೋಗೋಣ ಬಾ. ಹುಷಾರು, ಅಲ್ಲಿ ಪ್ಯಾಂಟು ಉದ್ದ ಜಾರ್ಗಿರ್ಬಿಟ್ಟಿಯ. ಖಾರನಾ?
ಉಪ್ಪು ಹಾಕಿಲ್ಲ ಇನ್ನ.
ಚೂರು ಹಾಕಿದೆ, ಇನ್ನೂ ಚೂರು ಹಾಕ್ಬೇಕು. ನಾನು ಹೇಳ್ದೆ ಬೇಡ ಬೇಷ್ ಮೆಣಸಿನ್ಕಾಯಿ ಅಂತ. ಇಲ್ಲ, ಹಾಕು ಹಾಕು ಹಾಕು.
ಬೇಡ, ಬಾ ಈ ಕಡೆ, ಬಾ ಈ ಕಡೆ ಬಾ.
ಇನ್ನೊಂಚೂರು ನೀರು ಹಾಕು.
ಖಾರವಾಗಿ ಚೆನ್ನಾಗಿದೆ, ಉಪ್ಪು ಹಾಕೊಬೇಕಷ್ಟೆ.
ಏನಕ್ಕೆ ಹೋಯ್ತೀಯ ಕಷ್ಟ ಹತ್ರ?
ಇನ್ನೊಂಚೂರು ಮೊಸರು ಹಾಕ್ಬಿಟ್ಟು ತೆಳ್ಳಗೆ ಮಾಡ್ಕೊ, ಉಪ್ಪು ಹಾಕ್ಬಿಟ್ಟು.
ಇಲ್ಲ, ಕರೆಕ್ಟಾಗಿದೆ.
ಸರಿ ಹೋಗುತ್ತೆ.
ಕರೆಕ್ಟಾಗಿ ಉಪ್ಪು ಹಾಕೊಬೇಕಷ್ಟೇ. ಕರೆಕ್ಟಾಗಿದೆ.
ಹ್ಞೂ.
ಉಪ್ಪು ಹಾಕಿಲ್ಲ ಅಲ್ಲ ಇನ್ನ ನೀನು? ತೆಗಿ ಬಾ.
ಊರಲ್ಲಿ ಅಂಬ ಅಂಬ ನೋಡು, ಅಜ್ಜಿ ಅಜ್ಜಿ ಬಂದು. ಎಲ್ಲಿ ಇವತ್ತು ರಂಗೋಲಿ ಏನಿಲ್ಲ ಏನಿಲ್ಲ. ನೋಡಿ ನೋಡಿ, ಅಜ್ಜಿ ಹತ್ರ ಕಡೆ. ಹಾಂ, ಅಜ್ಜಿ ಅಂಬ ಬಂದೈತಂತಲ್ಲ. ಏನಮ್ಮ ಮಾಡ್ತಿದ್ಯಾ? ಏ ಸುಹಾಸ್.
ಯಾವ್ದಿದು? ಮಾಡರ್ನ್ ರಾಮ, ಮಾಡರ್ನ್ ರಾಮ ಬಾಯ್ಲಿ ಪಾಪು.
ಏನ್ ಗುರು ಸಮಾಚಾರ?
ಅವ್ವ? ಅವ್ವ?
ಇಲ್ಲಿ ಬರ್ರಿ.
ಹಾ, ನೀನ್ ನೆನೆ ಕೊಡ್ತಿದ್ದಾಗ್ಲೇ ಅಡ್ರೆಸ್ಕೊಬಿಟ್ಟಿದ್ಯಾ?
ರಾಮನ್ ಬಂದ್ಬಿಟ್ಟೆ ನಮ್ಮ ಮನೆಗೆ.
ಅಲ್ಲೊಂದು 20 ಜನ ನೋಡ್ತಾರೆ ಇವ್ನ.
ಏನ್ ಬಾಯ್ಲಿರೋದು? ಅಯ್ಯೋ.
ಸೌತೆಕಾಯಿ.
ಏನ್?
ಏಯ್, ಕಣ್ಣು ಕಣ್ಣು.
ಯಾವ್ದಪ್ಪ ಇದು ಡ್ರೆಸ್? ರಾಮನ್ ಡ್ರೆಸ್ ಎಷ್ಟು ಚೆನ್ನಾಗದವ, ಬಂಗಾರದ್ದು. ಹಾಕು.
ಅಯ್ಯೋ, ಬಿಸಿಲು ಅಂತ ಸನ್ ಗ್ಲಾಸ್ ಹಾಕೊಂಡು ಹಾಕ್ತೆ, ಹಾಕೊಂಡ್ ಬರ್ತಾವನೆ. ಅಲ್ಲಿರೋರೆಲ್ಲ ಏನೋ ತಿರ್ಗಿ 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 ನೋಡ್ತಾರೆ ರೋಡಲ್ಲಿ.
ಈ ಡ್ರೆಸ್ ಗ್ಲಾಸ್ ಇಲ್ವಲ್ಲ?
ಅಯ್ಯ, ಬಿಸ್ಲಪ್ಪ.
ಅಂತ ಯಾವ್ದಿದು? ರಾಮ ರಾಮ ಇದು.
ರಾಮ ಇದು.
ಆ? ಪಾಪು.
ಅವನ ಅಲ್ಲಿಂದ ತೆಗ್ದೇ ಇಲ್ಲ. ಅಪ್ಪನ್ ಕೇಳೋ ಗ್ಲಾಸ್ನ ತೆಗಿಯೋದೇ ಇಲ್ಲ.
ನೋಡಲ್ಲಿ, ಕೈ ಹಾಕಲ್ಲ ಅಂತಾನೆ.
ಬೂಮ್ ಬೂಮ್ ಅನ್ನ ಬರ.
ಮಮ್ಮು ತಿಂದ.
ಬೂಮ್ ಬೂಮ್ ಅನ್ನ.
ಮಮ್ಮು ತಿಂದ.
ಈಗ ಎದ್ದವನ್ ಮಲ್ಗಲಿ.
ಬೇಡ, ತೆಗಿಬೇಡ.
ಎಲ್ಲಿ?
ಅಜ್ಜಿಗೆ ತೋರ್ಸು. ಹೆಂಗೆ ಹೆಂಗೆ ಅನ್ನು, ಹಿಂಗನ್ನು, ಹೆಂಗೆ.
ಚೆನ್ನಾಗದಲ್ಲ. ಬಾ.
ಏನಾ?
ದೃಷ್ಟಿ ಆಗುತ್ತೆ, ದೃಷ್ಟಿ.
ನೀನ್ ಯಾಕೆ ಕುಡ್ತೀಯಾ?
ಇವತ್ತು ನಿಮ್ಮ ಮನೆ ಶ್ರೀರಾಮನವಮಿ ಮಾಡಿದ್ರಪ್ಪ? ನೀರು ಮಜ್ಜಿಗೆ ಪಾನಕ ಎಲ್ಲ ಮಾಡಿದ್ರಪ್ಪ?
ಪಾನ್ಕ ಚೂರು ಕುಡ್ಸಿದ್ರೆ ಬಿಡುವಂತೆ.
ನೀರು ಮಜ್ಜಿಗೆ.
ಮಜ್ಜಿಗೆ, ಮಸಾಲ ಮಜ್ಜಿಗೆ ಮಾಡಿದ್ದೆ, ಖಾರ ಇತ್ತು, ಅದಕ್ಕೆ ಕುಡ್ಸಿಲ್ಲ.
ಹೌದಪ್ಪ.
ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದೆ.
ಹೌದು.
ನಿಂದೆ ಸೀಟ್ ನೋಡ ಚೆನ್ನಾಗಿ.
ಸ್ನಾನ ಮಾಡಿ ಮಾಮಿ ಕೈ ಮುಗ್ದಾ? ಹಾಂ, ಹೆಂಗಪ್ಪ ಕೈ ಮುಗಿಯೋದು ದೇವ್ರಿಗೆ? ತೋರ್ಸು.
ಮಾಮಿ ಮಾಡು ಮಂಗ್ನ, ಅಲ್ಲೋಗಿ ಅಜ್ಜಿ ಮನೇಲಿ.
ಮಾಡಪ್ಪ, ತೋರ್ಸು. ಅಲ್ಲಿ ತೋರ್ಸಪ್ಪ, ಹೆಂಗಪ್ಪ ಹೆಂಗಪ್ಪ ಮಾಮಿ ಮಾಡೋದು ಹಿಂಗೆ?
ಕೈ ಮುಗಿತಾನ ಅವನು.
ತೋರ್ಸು, ತೋರ್ಸಪ್ಪ. ಹಾಂ, ಬಿಚ್ಬಿಡ್ಲಾ? ಸಾಕು. ಹ್ಞೂ, ಸಾಕು.
ಓಯ್ ವೀರು.
ಬ್ಯಾಗಲ್ಲಿ ಇಕ್ಕು ಕ್ಲೀನಾಗಿ.
ವೀರು.
ಬ್ಯಾಗಲ್ಲಿ.
ಇರ್ಲಿ ಇರ್ಲಿ, ತೋ ನಡಿ, ಅಣ್ಣ ಕಳ್ಸ್ಕೊಂಬರ್ತೀನಿ, ಹಿಡ್ಕೊ. ಹ್ಞೂ ಹ್ಞೂ.
ನೀವೆಲ್ಲ ಮಾಡಿದ್ರಾ?
ವೀರು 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 ವೀರು.
ಹೊಸದ ಇದು.
ಕೊಡ್ಲಾ ಪಾನ್ಕ?
ಏ ಇಲ್ಲಮ್ಮ, ಅವತ್ತು ಹಾಕಿದ್ನಲ್ಲ ಅದೇ ಇತ್ತು, ಅದಕ್ಕೆ ಸುಮ್ಮನೆ ಹಾಕ್ತೆ.
ಚೆನ್ನಾಗತ್ ಸ್ವಾತಿ.
ಹ್ಞೂ, ಅವತ್ತು ವಿಡಿಯೋ ಎಲ್ಲ ಮಾಡಿಲ್ಲ, ಬಿಲ್ಲು
ಪಾನ್ಕ ಕೊಡ್ಲಾ?
ಹಾಂ ಹಾಂ
ಬಾಣ ಹೊಡೆದಾಕ್ಬಿಟ್ಟ ಅವತ್ತೇನೆ. ಇಲ್ಲ, ಇವಾಗ ಬರೀ ಹಂಗೆ ಇತ್ತಲ್ಲ, ಇಲ್ಲಿ ಬಿಡು, ಇವತ್ತ ಒಂದು ಸಂಜೆವರೆಗೂ ಇರಲಿ ಅಂದ್ಬಿಟ್ಟು, ಶೆಕೆ ಬೇರೆ ಇರ್ಲಿ ಅಂದ್ಬಿಟ್ಟು ಹಾಕ್ದೆ ಸುಮ್ಮನೆ.
ಹಾಂ ಹಾಂ, ಸೆಕೆಗೂ ಚೆನ್ನಾಗದೆ ಬಿಡು ಅದೇ. ಬಿಡು ಬಿಡು ಬಿಡು, ಈ ಕಡೆ ಬಾವಾ, ಮಮ್ಮ ಕೊಡ್ತೀನಿ.
ಹಾಕೊಂಡೆ ಮಲಗಿದ್ದ, ಮನೆ ತುಂಬ ಓಡಾಡ್ತಿದ್ದೆ.
ಬಾವಾ.
ಏಯ್.
ಮಿನಿ ರಾಮ, ಮಿನಿ ರಾಮ.
ನೋಡಿ, ಕಿತ್ತಾಕತ್ ಪತ್ತಾಕತ್ ಏನಿಲ್ಲ.
ರಾಮ ರಾಮ ಬಾ.
ಟೈಟ್ ಮಾಡಪ್ಪ ಅದು ಮೇಲ್ಗಡೆ.
ಇದ್ಯಾವ್ದಮ್ಮ ಈ ಟಾಪ್, ಈ ಪ್ಯಾಂಟು?
ಅಯ್ಯೋ, ಇನ್ನೊಂದು ಹಾಕಿದೆ ಸಖಿಗೆ, ಕಾಟನ್ ಪ್ಯಾಂಟ್ ಹಾಕೊಂಡೆ.
ಅಪ್ಪ ಪಾಪ.
ಲೆಗೆನ್ಸ್ ಎಲ್ಲ ಹಾಕೋಕ್ಕಾಗಲ್ಲ ಸ್ವಾತಿ.
ನಾನು ಯಾಕೆ ತೋರಿಸ್ತೀಯ?
ಹ್ಞೂ.
ಗಾಯ್ಸ್ ನೋಡಿ ಹೆಂಗ್ ಕೂತಿದ್ದಾನೆ.
ಹೆಂಗ್ ಬೇಕವ್ವ? ಏನ್ ಬೇಕವ್ವ? ಮಮ್ಮು ಬೇಕವ್ವ? ಮಮ್ಮು. ಹಾಂ, ಅಲ್ಲಿ ಮಮ್ಮು ತಾತನ ಹತ್ರ ಇರು, ಮಮ್ಮು ಕಲ್ಸ್ಕೊಡ್ತೀನಿ.
ಅಂಬಾ ಬೇಕ ಅವನಿಗೆ.
ಅವಾಗಲೇ ಮಾಡಿದೆ ಅನ್ನ, 1 ಅವರ್ ಆಯ್ತು ಅನ್ನ ಮಾಡಿ.
ಅವ್ನು ಮಲ್ಗಿದ್ದಮ್ಮ, ಅಲ್ಲಿಂದ ನಾನು ಬರೋದು ಬೇಡವೇನಮ್ಮ?
ಬಾವ ಬಾವ, ಏನು ಬೇಕು?
ಆರೇ ಹೋಯ್ತು ಅನ್ನ.
ಅಜ್ಜಿ ಬೇಕಾ?
ತುಪ್ಪ
ಬೇಡ ಪೈರು, ತಿನ್ಸ್ಲಿ, ಬಿಸ್ಕೆಟ್ ಕೊಡ್ಬೇಡ.
ಬೇಡ, ಇರು ರಾಜು, 5 ನಿಮಿಷ.
ಬೇಡ ಬೇಡ ಬೇಡ. ವೀರು ವೀರು, ಎಲ್ಲಿ ನೀನು ಬಾಯಿ ತೋರ್ಸು. ಏ
ಜೈ ಆಂಜನೇಯ.
ಏ, ಅಲ್ಲಿ ನೋಡು, ನಾವು ಅಮ್ಮನೇ ತಿನ್ಕೋತಾ ಇರೋದು.
ಅವನಂತೂ ತಿನ್ನಲ್ವಂತೆ. ತುಪ್ಪ ಎಷ್ಟು ಚೆನ್ನಾಗಿ ಹಾಕಿ ನುಣ್ಣಗಿದೆ.
ಅಲ್ಲ, ಪಕ್ಕದ ಮನೆ ಆಂಟಿ ಕಾಂಪಿಟೇಷನಲ್ಲಿ ತಿನ್ನಿಸ್ತಾ ಇದೆ. ಆ ಆಂಟಿನ ಒಂದು ಬೌಲ್ ಹಿಡ್ಕೊಬಂದು ಮಗುಗೆ ತಿನ್ನಿಸ್ತಾರೆ ಅಂದ್ಬಿಟ್ಟು.
ಏಯ್.
ತಿನ್ನಿಸ್ತಾರೆ, ಇವನು ತಿನ್ಸೋಣ ಅಂತ ಏನೇನೋ ತಿನ್ನಲ್ಲ ಸ್ವಾತಿ ನೀನು.
ಸಾಕು ಸುಮ್ಮನೆ ನಮ್ಮ ಡಾಕ್ಟ್ರ್ ಹೇಳಿನಮ್ಮ, ಓವರ್ ಫೀಡ್ ಮಾಡಬಾರ್ದು.
ಒಂದು ತುತ್ತಾರು ತಿನ್ನೋದು ಬೇಡವೆ?
ಬೈಲಿ.
ಸಾಕು ಸುಮ್ಮನೆ, ಅವ್ನಿಗೆ ಎಷ್ಟು ಬೇಕಷ್ಟು ತಿನ್ನಲಿ. ಫೋರ್ಸ್ ಫೀಡ್ ಎಲ್ಲ ಯಾಕಮ್ಮ ಮಾಡೋದು? ಹ್ಞೂ.
ವಾ, ಇದೇನು ಅಲ್ಲ ಕುತ್ಕೋತಾ ಇದೀಯಾ ವೀರು?
ಅವನು ಮಗನೇ, ನಿನ್ನ ಮಗ ಬರ್ತಡೇ ಟ್ಯಾಕ್ಸ್ ಹಾಕೋನೆ.
ನೀನ್ ಬರ್ತಡೆ ಟ್ಯಾಕ್ಸ್ ಹಾಕು.
ಅದಕ್ಕೆ ಅದನ್ನೇ ಕೊಡ್ಸಿದ್ದೀನಿ. ನೆಕ್ಸ್ಟ್ ತಿಂಗಳು ಇನ್ನೂ ಜಾಸ್ತಿ ಎಳಿತೀನಿ.
ಈಗ ಎಷ್ಟು ನೀನ್ ಕೊಡ್ಸಿದ್ಯಾ?
ತೋರ್ಸೋ.
ಹಾಕು ಡಬಲ್.
ತೆಗಿ ತೆಗಿ, ಬೇಗ ತೋರ್ಸು. ಜೂಡಿಯಲ್ಲಿ ಹೊಸ ಕಲೆಕ್ಷನ್ ಹಾಕಿದ್ರು, ಅಲ್ಲೇ ಕೊಡ್ಸಿದ್ದೀನಿ.
ಎಲ್ಲವ ಎಲ್ಲವ ಎಲ್ಲವ?
ಬೇಗ ಒಂದೊಂದೇ ತೋರ್ಸು.
ರಾಜು, ಒಂಚೂರು ನೀರು ಕುಡಿಸ್ರಿ ಮಗಿಗೆ.
ಯಾರ್ದು ಇರೋ ಬಟ್ಟೆ.
ಅಲ್ಲಿ ನೋಡಿ, ಅರ್ಧೋಗಿರೋ ಬಟ್ಟೆ ತೊಗೊಂಡು ಯಾವುದು ಇದು? ಅರ್ಧೋಗಿರೋ ಬಟ್ಟೆ ನೋಡಮ್ಮ.
ಎಲ್ಲ.
ಅಮ್ಮ, ಈ ಥರದ್ದು ಒಂದು ಅವನ ಹತ್ರ ಇತ್ತಲ್ವಮ್ಮ ಕಲರು.
ಏನೇ ತಗೋತಾ ಇದ್ದೆ, ಇನ್ಮೇಲಾದ್ರು ಡೀಸೆಂಟ್ ಆಗಿಲ್ಲ.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ನಿಮಿಷ ಅಲ್ಲೇ ಇರು.
ಓ, ಏನೆಲ್ಲರೂ ತಂದೊಡಿ ಅಮ್ಮ. ಬೇಡ ಅಂದ್ರೂ ಬಿಡಲ್ಲ ಅಮ್ಮ, ಬೇಕೇ ಬೇಕಂತ ತೋತ.
ಅದೇ ಹೇಳಿಲ್ಲ ರಾಜು, ಅಲ್ಲಿ ನೋಡು.
ಅಮ್ಮ, ಅಲ್ಲೊಂದು ನನ್ ಬ್ಯಾಗ್ ಐತಲ್ಲ, ಅದು ಕೊಡು.
ಅದು ನಿನ್ ರೂಮ್ಗೆ ಬಿಸಾಕ್ತೆ.
ನಿಂಗೆ ಯಾವ ಹೋಯ್ತು? ಇದು ನನ್ನ ಸೆಲೆಕ್ಷನ್, ಇದೊಂದೇ ನನ್ನ ಸೆಲೆಕ್ಷನ್.
ಚೆನ್ನಾಗಿದೆ.
ಯಾವಾಗಲೂ ಟೈಟ್ ತಗೋತಾನೆ. ಇದೊಂದು ಈ ಥರ ಜಾಗರ್ಸ್ ಕಾರ್ಗೋಸ್ ತಗೊಳ್ಳಿ ಅಂತ ಕಾರ್ಗೋಸ್ ತಗೋ. ಇದು ಒಂದೇ ಗೊತ್ತಲ್ಲ, ಲೆಗಿನ್ಸು.
ಎಲ್ಲ ಅರ್ಧೋಗಿರೋ ತಗೊಂಡವನಲ್ಲ.
ಚೂರೇ ಚೂರು ಅರ್ಧೋಗೈತೆ.
ಇಲ್ಲೇ.
ಚೆನ್ನಾಗಿ ಮೊದ್ಲಿರೋ ಜಾಸ್ತಿ ಅರ್ಧೋಗಿತ್ತು.
ಹಾಂ, ಇನ್ನು ಮಿಕ್ಕಿದ್ದು ನೀನು ತೆಗಿಯಮ್ಮ.
ತಗೋತೀನಿ. ಇನ್ನೊಂದ್ ಜೊತೆ ಬಟ್ಟೆ ತಗೋತೀನಿ, ಕಮ್ಮಿ ಆಗೋಯ್ತಿದೆ.
ಅದು ನಂದು.
ವೈಟು ಚೆನ್ನಾಗಿ.
ಎಲ್ಲ ಸಿಂಪಲ್ಲಾಗಿ ಯಾವ್ದಾದ್ರು ಟೆಂಪಲ್ ಗಿಂಪಲ್ಗೆ ಹೋದ್ರೆ ಅದಕ್ಕೆ ತೊಗೊಂಡಿದ್ದು.
ಇದಕ್ಕೊಂದು ಬ್ಲೂ ಜೀನ್ಸ್ ಹಾಕೋದು ಚೆನ್ನಾಗಿರುತ್ತೆ. ಆಯಿತಾ? ಲೆಗ್ಗಿನ್ಸ್ಗಿಂತ ಬ್ಲೂ ಜೀನ್ಸ್ ಹಾಕು.
ಫುಲ್ ಅರ್ಧ ಇರೋ ಜೀನ್ಸ್ ಹಾಕೋಕ್ಕೆ, ಅರ್ಧ ಇರೋ ಜೀನ್ಸ್ ಹಾಕು.
ಜೀನ್ಸು ಹಾಂ ಚೆನ್ನಾಗಿರುತ್ತೆ. ಟೂನ್ ಜೀನ್ಸ್ ಇರುತ್ತಲ್ಲ. ಅಯ್ಯೋ, ಇದು ಯಾವುದೇ ವೀರಿಗೆ.
ಯಾ.
ಚೆನ್ನಾಗದೆ, ಒಂಥರ ಸಾಫ್ಟಾಗಿ ಬಟ್ಟೆ ಚೆನ್ನಾಗದೆ.
ಅದಕ್ಕೆ ತೊಗೊಂಡಿದ್ದು.
ಅದು ಎಷ್ಟು ಹತ್ತಿಯ ವೀರಿಗೆ ಸ್ವಾತಿ ಇರೋನೇದು ಅಕ್ಕ ಇದು ಮಾಡೆ. ಇದು ಚೆನ್ನಾಗಿದೆ.
ಅದು ನಿನಗೆ XXL, ನಂಗೆ ಯಾಕೆ? ಹಾಂ, ನೋಡಪ್ಪ.
ಡ್ಯಾನ್ಸ್ ಆಡ್ಬಿಟ್ರು.
ಚೆನ್ನಾಗದಲ್ಲ?
ಬೀರು.
ಚೆನ್ನಾಯ್ತಾ?
ಹ್ಞೂ.
ಯಾವಾಗಲೂ ಪಿಂಕ್, ಯೆಲ್ಲೋ, ಜಾಂಡೀಸ್ ಯೆಲ್ಲೋ.
ಚೆನ್ನಾಗಿದೆ.
ನೀ ಹೆಂಡ್ತಿ ಯಾವ ಕಲರ್ ಬಟ್ಟೆ ತೊಗೊಳೋದಪ್ಪ ಯಾವಾಗಲೂ?
ಓಹೋ ಹೋ ಹೋ ಹೋ, ಅಪ್ಪ ಅಪ್ಪು ಇಲ್ಲೋಡವ, ಜೀನ್ಸ್ ಅಂತ ನೋಡ, ಎಷ್ಟ್ ಚೆನ್ನಾಗಿದೆ. ಓಯ್, ಇಲ್ಲಿ ಓ ನೀರಿನ ಬಾಟ್ಲಾಕ್ ಬಾಟ್ಲಾಕ್ತಾನೆ. ಇದು ಚೆನ್ನಾಗ ಜಾಸ್ತಿ ಮಗು ಬಟ್ಟೆ ತರಬೇಡ ಸ್ವಾತಿ.
ಚೆನ್ನಾಯ್ತಲ್ಲ? ಏ ಸುಮ್ಮನೆ ರಮ್ಮ.
ಇದಾಗ್ಲಿ ಏನಾಗ್ಲಿ.
ದೊಡ್ಡ ಸೈಜೇ ತಂದಿರ, 2ರಿಂದ 3 ವರ್ಷ.
ನೀನು ತಾನೆ. ಇಲ್ಲಿ ನೋಡ್ರಾಜು, ಎಷ್ಟು ತಂದ.
ಇದು ಚೂರು ಚಿಕ್ಕದು, ಇನ್ನೊಂಚೂರು ಚಿಕ್ಕದಾಗೋಯ್ತಾನೆ.
ಹಾಕೊಳ್ಳಿ ಬಿಡು.
ಏನಿಲ್ಲ, ಕುತ್ಕೊಳ್ಳಮ್ಮ.
ದೊಡ್ಡ ಆಯ್ತಾ, ಚಿಕ್ಕ ಆಯ್ತಾನೆ.
ಒಂದಿನಕ್ಕೆ ಮೂರು ಜೊತೆ ಹಾಕ್ಬೇಕು.
ಎರಡು ಜೊತೆ ಆಗ್ಬೇಕಲ್ವಾ ಒಂದ್ ದಿನಕ್ಕೆ? ನೀನು ಮಧ್ಯಾಹ್ನ ತಾನೇ ಅವನು ಕಳಿಸಿರೋದು, ಈಗ ಆಲ್ರೆಡಿ ಫುಲ್ಲು ಹಾಳಾಗ್ಬಿಟ್ಟಿದೆ ಬಟ್ಟೆ.
2ರಿಂದ 3 ಜೊತೆ. 2 ದಿನ ಹೇಳೋದು ಬಿಬ್ಬಾಕು ಅಂದರೆ ಬಿಬ್ಬಾಕಲ್ಲ ನೀನು.
ಎಕ್ಕಡ
ಹಾಕಿದ್ದೆ.
ನನ್ನದೇ.
ಚೆನ್ನಾಗದೆ. ಎಷ್ಟಿದು?
399.
ಚೆನ್ನಾಗದೆ, ದಪ್ಪಕ್ಕದೆ.
ಹ್ಞೂ.
ನನಗಾಗಲ್ಲ ಬಿಡು.
ನಮ್ಮಪ್ಪಂಗೆ ಬಟ್ಟೆ ತರಲಿಲ್ವಲ್ಲ?
ಬೇಡ ಬೇಡ.
ನಿಮ್ಮ ಅಪ್ಪ ಆಗೋ ಮಸ್ತಕ ಹಾಕೊಳ್ಳಿ ಬಟ್ಟೆ.
ನಿನ್ನ ಹತ್ರ ಇಲ್ವಾ?
ನನ್ನ ಹತ್ರನೂ ಅವೇ, ನಾನೇ ತಾಬ ಅಂದಿಲ್ಲ. ನಿಮ್ಗೆ ಕೊಡ್ಸಿರವೆ ಮೂರು ಜೊತೆಲಿ ಒಂದು ಜೊತೆನೂ ಹಾಕಿಲ್ಲ ಇನ್ನ.
ಎಲ್ಲೋ ನಿಮ್ಮ ಅಪ್ಪಂಗೆ ಬಟ್ಟೆ.
ಅವನ ಹತ್ರನೇ ಬಟ್ಟೆ ಇಲ್ಲ, ನನ್ನ ಮಗನ ಹತ್ರ.
ಬಟ್ಟೆ ಇಲ್ವೇನೋ?
ಅವನ ಹತ್ರನೂ ಎಷ್ಟೊಂದವೆ.
ಇಲ್ಲ.
ಬಟ್ಟೆ ಇಲ್ಲ ಅಲ್ಲಿ ಬ್ಯಾಗಲ್ಲಿ ಯಾವ್ದೋ ರೂಮಲ್ಲಿ ಐತೆ ಅಂದಲ್ಲ, ತಗೋ.
ನಿನ್ನೆ ತಂದ ಹೋಗಿ.
ಇದೆಲ್ಲ ಜುಡಿಯಲ್ಲಿ ತಂದೆ. ನಂದು ಒಂದೇ ವೈಟ್ ಇರೋದು, ಒಂದು ಮೂರು ಶರ್ಟು, ನಮ್ಮಂಗೆ ಒಂದು ಟಾಪು, ಇವನಿಗೆ ಎರಡು ಜೊತೆ.
ಹಾಂ.
ಏನ್ ತಗೋಬೇಡ, ಸಾಕು.
ಈಗ ಎರಡು ಜೊತೆ ಕೊಡ್ಸಿದ್ದೀನಿ, ನೆಕ್ಸ್ಟ್ ತಿಂಗಳು ಮೂರು ಜೊತೆ ತೆಗೆಸ್ಕೊತೀನಿ.
ಹಾ, ಇದು ಚೆನ್ನಾಗಿ ನೋಡ್ಕಲ್ಲ.
ಮಾ, ಇದೇ ಥರದ್ದು ಎತ್ಕೊಂಡಿದ್ದಮ್ಮ.
ತಿರ್ಗಾ
ಮಕ್ಕಳ ಮೇಲೆ ಹೊಡಿಯಮ್ಮ, ಹಿಂಗೆ ಸೇಮ್ ಎತ್ಕೊಂಡಿದ್ದಮ್ಮ.
ಚೆನ್ನಾಗದಲ್ವಾ? ನಿಜ
ಇದು ಎತ್ಕೊಂಡಿರ್ಲಿಲ್ವ ನೀನು ಇದೇ ಥರ ಗ್ರೀನು?
ಅದು ಬೇರೆ ಬಟ್ಟೆ.
ಸಖತ್ತಾಗದೆ. ಕ್ವಾಲಿಟಿ ನೋಡ್ಸತ್ತೆ, ಎಷ್ಟು ಚೆನ್ನಾಗದೆ.
ಚಪ್ಪರ್ ಮಾ, ಸೇಮ್ ಅಮ್ಮ.
ಇದು ಏನಿದು? ಜೂಡಿಯನೇನ ಇದುವೇ?
ಅಲ್ಲ.
ಸೊ
ಚೆನ್ನಾಗದೆ ಯಾವ್ದೋ ಸಖತ್ತಾಗಿ ಬರ್ತಾನೆ ನೋಡು.
ಪಾ, ನೀನೇನು ಲೂಸ್ ಏನೋ ನೀನು? ಒಂದೇ ಥರ ಬಟ್ಟೆ ಎರಡೆರಡು ಯಾರ ತಗೋತಾರೆ?
ಇದಕ್ಕೆ ಈ ಜೀನ್ಸ್ ಹಾಕಲ್ಲ, ಚೆನ್ನಾಗಿರುತ್ತೆ.
ಹಾಂ.
ಆ ಈ ಜೀನ್ಸ್ ಹಾಕಲ್ಲ, ಚೆನ್ನಾಗಿ.
ಏ,
ಹೌದು, ಇವನಿಗೊಂದು ಬ್ಲ್ಯಾಕ್ ಕಲರ್ ಝೂಡಿಯಲ್ಲಿ ಪ್ಯಾಂಟ್ ಕೊಟ್ಟಿದ್ನಲ್ಲ, ಎಲ್ಲದು?
ಅದು ನಿನ್ ಗಂಡ.
ಏನ?
ಇಲ್ಲ ಹಾಕ್ಲುಸು, ಇಲ್ಲ ಮಾತಾಡು.
ಎಲ್ಲ
ನಿನ್ ಗಂಡಂದು ಇದ್ರಲ್ಲೈತೆ.
ಏನು?
ಪ್ಯಾಂಟ್ ಮಿಸ್ ಆಗಲ್ಲ, ಹಾಕೊಂಡಿದ್ದೆ.
ಯಾವ್ದ್ರಲ್ಲಿ? ಜೀನ್ಸಾ?
ಹಾಂ
ಹೊಸ
ಬ್ಲ್ಯಾಕ್ ಕಲರ್ದು.
ಹಾಂ
ಯಾವಾಗ ಕೊಡ್ಸಿದೆ?
ಅವತ್ತೊಂದಿನ ಪ್ಯಾಂಟ್ ಒಂದು ಅರ್ಧ ಹಾಕ್ಬಿಟ್ಟು ನಾನು ಬ್ಲ್ಯಾಕ್ ಕಲರ್ದೊಂದು ಕೊಡ್ಸ್ಕೊಂಡು ಕರ್ಕೊ ಬರ್ಲಿಲ್ವಾ?
ಹಾಂ. ನಾನು ಅವಲೇ ಎತ್ತಿಟ್ಟೆ. ಬಂದೆ.
ಅಲ್ಲೇ ತೋಲ ನಿಂದ್ರಲ್ಲೇನೆ, ನಂದ್ರಲ್ಲಿ ಇಟ್ಕೊಂಡಿಲ್ಲ.
ನಾನ್ದ್ರಲ್ಲಿ ಇಲ್ಲ, ನಿಂದ್ರಲ್ಲಿ ಐತಿ, ಇವಾಗ ಎತ್ತಿದ್ದೀನಿ.